ಲೇ ಶಿವ, ಇಡೀ ಸುತ್ತ ಸಾವಿರಾರು ಹಳ್ಳಿಗಳಲ್ಲಿ ನಿನ್ನದೊಂದೇ ಧರ್ಮ ತುಂಬಿದ ಒಕ್ಕಲಿಗರ ಮನೆತನವೆಂದು ಜಂಬದ ಕೋಣನಂತೆ ಮೆರೆಯುತ್ತಿದ್ದೀಯಲ್ಲ ಮಗನ, ಮೆರೆ. ನೀನು ಸೊಕ್ಕಿನಿಂದ ಮೆರೆದಾಡುವ ಜಾಗಕ್ಕೆ ಅವಿನಾಶವೆಂಬ ವಿಷಕಾರಿ ಬಾಂಬೊಂದು ರೆಡಿ ಮಾಡಿದ್ದೇನೆ. ಆ ಬಾಂಬಿಗೆ ಸಿಕ್ಕ ನಿನ್ನ ರೈತ ಮನೆತನ ನನ್ನ ಸಮಾಧಿ ಆಗುವ ದಿನಗಳು ಬಹಳ ದೂರವಿಲ್ಲಲೇ, ಬಹಳ ದೂರವಿಲ್ಲ. ಶಿವ್ಯಾ, ಕಬ್ಬಿಣ ಕಾಯ್ದಷ್ಟು ಕಮ್ಮಾರನಿಗೆ ಲಾಭ, ಚಕ್ರ ತಿರುಗಿದಷ್ಟು ಕುಂಬಾರನಿಗೆ ಮಡಿಕೆ ಮಾಡಲು ಸುಲಭ. ಅದರಂತೆ ಸಮಯ ಸಾಧಿಸಿ ನಿಮ್ಮ ಮನೆಯಲ್ಲಿ ಒಬ್ಬರ ಮೇಲೆ ಒಬ್ಬರ ಹೆಣ ಮಲಗಿಸದೇ ಇದ್ದರೆ ನನ್ನ ಹೆಸರು ರಡ್ಡಿನೇ ಅಲ್ಲ. ಯಾವುದೋ ಸುಂದರ ಹಕ್ಕಿ, ಅರಗಿಣಿಯಂತ ಹಕ್ಕಿ ಮುಸ್ಸಂಜೆಯ ವೇಳೆಯಲ್ಲಿ ಮೆಲ್ಲನೆ ಹೆಜ್ಜೆ ಇಕ್ಕುತ್ತಾ ಗೆಜ್ಜೆಯ ಸಪ್ಪಳದೊಂದಿಗೆ ನನ್ನ ಕಡೆನೆ ಹೆಜ್ಜೆ ಹಾಕುತ್ತಾ ಮೆಲ್ಲನೆ ಬರ್ತಾ ಇದೆ. ಬರಲಿ. ನಿಲ್ಲೇ ಚಂದ್ರ ಲೋಕದ ಚಿತ್ತಾರದ ಗಿಣಿಯೇ.
ನೋಡು, ಭೀಕರವಾದ ಕಾಡಿನಲ್ಲಿ ದಾರಿಯಲ್ಲಿ ಹೋಗುತ್ತಿರುವ ತಡೆದು ನಿಲ್ಲಿ ಮಾತನಾಡಿಸುವುದು ಸರಿಯಲ್ಲ.
ಅದು ನನಗೆ ಗೊತ್ತು, ಆದರೆ ನಾನ್ಯಾರೆಂಬುದು ನಿನಗೆ ಗೊತ್ತಿರಬೇಕಲ್ಲ ಸುಂದರಿ.
ಗೊತ್ತು, ನೀನೊಬ್ಬ ಎಡಿ ಎತ್ತಿದ ಕೆಟ್ಟ ಕಾಳಿಂಗ ಸರ್ಪ. ಅಷ್ಟೇ ಅಲ್ಲ, ಖತರ್ನಾಕ್. ನೋಡು, ಕಾಯ್ದೆ ತೊಟ್ಟು ಇಡೀ ಸರ್ಕಾರದ ಹಣವನ್ನು ಕೊಳ್ಳೆ ಹೊಡೆಯುವ ನೀಚ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ನೀಲಾ, ನಾನು ಹೆಡೆ ಮುಚ್ಚಿದ ಸರ್ಪವೆಂದು ನಿನಗೆ ಗೊತ್ತಿದ್ದು ಮೇಲೂ ಈ ಸರ್ಪವನ್ನು ಕೆಣಕಿದ ನಿನ್ನನ್ನು ಕಚ್ಚಿ ತಿನ್ನದೆ ಬಿಡುವುದುಂಟೆ? ನೀಲ, ಸುಮ್ಮನೆ ನಾನು ಹೇಳುವ ಮಾತಿಗೆ ಒಪ್ಪಿಕೊಂಡರೆ ಅಷ್ಟೇ ಸಾಕು.
ಹಾ ಹಾ, ಒಳ್ಳೇದಾದ್ರೆ ಒಪ್ಪಿಕೊಳ್ಳುವೆ, ಆದ್ರೆ ಕೆಟ್ಟ ಮಾತುಗಳಾದ್ರೆ ಕೆಟ್ಟದ ಕೈಗಳನ್ನು ನನ್ನಿಂದ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಅರ್ಥ ಮಾಡಿಕೊಂಡು ನೀನು ಕೇಳು.
ಓಕೆ ನೀಲಾ, ಓಕೆ. ಸುಮ್ಮನೆ ರೈತನ ಮನೆಯಲ್ಲಿ ನಂದು ಬೆಂದು ಕಣ್ಣೀರಿನಲ್ಲಿ ಕೈ ತೊಳೆಯುವುದಕ್ಕಿಂತ ಈ ಕೇಕೆ ರೆಡ್ಡಿಯ ಸಂಘ ಬೆಳೆಸಿ ಚಿನ್ನದ ತಾಟಿನಲ್ಲಿ ಮೃಷ್ಟಾನ್ನ ಭೋಜನ ಊಟ ಮಾಡಬಹುದು. ಏನಂತೀಯ?
ಏ ಹನುಮಂತರೇ, ನೋಡು, ಹೆಣ್ಣಿನ ಸೌಂದರ್ಯವನ್ನು ಹೊರದಾಕ್ಷಿಲ್ಲದೆ ಯಾವುದನ್ನ ತಿಳಿಯದೆ ನಿಮ್ಮಂತರಿಗೆ ಮೈ ಒಪ್ಪಿಸುವ ಹೇಸಿ ಹೆಣ್ಣು ನಾನಲ್ಲ. ನೋಡು, ನನ್ನ ಗಂಡನೇ ದೇವರು, ಗಂಡನೇ ಸರ್ವಸ್ವ, ಗಂಡನ ಪಾದ ಸೇವೆ ಮಾಡುವ ಪತಿವ್ರತೆ ಹೆಣ್ಣು ಕಣ ಇವಳು.
ಪತಿವ್ರತೆ ಹೆಣ್ಣು. ಇಂದಿನ ಯುಗದಲ್ಲಿ ಗಂಡನೇ ದೇವರೆಂದು ಗಂಡನಿಗೆ ಮೀಸಲಿಟ್ಟ ಎಡೆಯ ತಾಟಿನಲ್ಲಿ ಬೇರೊಬ್ಬ ಗಂಡಸರಿಗೆ ಕತ್ತು ಮುಚ್ಚಿ ಉಣಿಸುವ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ಮೈ ತುಂಬ ಬಂಗಾರ ಸೀರೆ, ಕೊರಳು ತುಂಬ ಬಂಗಾರ, ಕೈ ತುಂಬ ಹಣವಿಲ್ಲದೆ ಇಂದಿನ ಸಮಾಜದಲ್ಲಿ ಪತಿರತಿ ಹೆಣ್ಣುಗಳು ಹೆಣವಾಗಿ ಬಿದ್ದಿದ್ದಾರೆ ಈ ಸಮಾಜದಲ್ಲಿ. ನೀಲಾ, ಅದೇ ಗಂಡನಿಗೆ ಮೀಸಲಿಟ್ಟ ತಾಟಿನಲ್ಲಿ ಮತ್ತೇರೊಬ್ಬ ಹಣವಂತ ಗಂಡರಿಗೆ ಕದ್ದು ಮುಚ್ಚಿ ಉಣಿಸುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕೊರಳು ತುಂಬ ಬಂಗಾರ, ಮೈ ತುಂಬ ಸೀರೆ, ಕೈ ತುಂಬ ಹಣ, ಕಿವಿಗೊಂದು ಮೊಬೈಲ್ ಹಿಡಿದುಕೊಂಡು ರಸ್ತೆ ಉದ್ದಕ್ಕೂ ಪಕ್ಕ ಶೃಂಗಾರದ ರಮಣಿಯರಂತೆ ಪಕ್ಕ ಊರ ಮನೆಯ ಸೂಳಿಯರಂತಿದ್ದಾರೆ ಈ ನಿನ್ನ ಹಾಳು ಸಮಾಜದಲ್ಲಿ. ನೀಲಾ, ಪ್ರತಿ ವರ್ಷವೂ ಶ್ರಾವಣದ ಅಮಾವಾಸ್ಯೆಯಲ್ಲಿ ರಾಖಿ ಕಟ್ಟುವ ಹಬ್ಬ ಬಂದೇ ಬರುತ್ತೆ. ಅದೇ ರಾಖಿ ಕಟ್ಟುವ ಹಬ್ಬದಲ್ಲಿ ಅಣ್ಣ ತಮ್ಮರೆಂದು ಅವರ ಕೈಗೆ ರಾಖಿ ಕಟ್ಟಿ ಅದೇ ಅಣ್ಣ ತಮ್ಮಂದಿಗರ ತೋಳ್ತೆಕ್ಕೆಯಲ್ಲಿ ಕಾಮದಾಟ ಆಡುವ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ನೀಲಾ, ಗಂಡನಿಗೆ ತಂಬಳಿ ಅನ್ನ ಉಣಿಸಿ, ಮಿಂಡನಿಗೆ ಮೃಷ್ಟಾನ್ನ ಉಣಿಸಿ, ಅದೇ ಗಂಡವಿಲ್ಲದ ವೇಳೆಯಲ್ಲಿ ಮನೆಗೆ ಕರೆ ತಂದು ಮಂಚದ ಮೇಲೆ ರತಿ ಕ್ರೀಡೆ ಆಡುವ ಬಣ್ಣದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನೀಲ, ಸಮಾಜದ ಬಗ್ಗೆ ನನ್ನನ್ನು ಕೆಣಕಿದರೆ ಇನ್ನು ಬೆಳಗಾಗುವುದರೊಳಗಾದರೂ ಮುಗಿಯುವುದಿಲ್ಲ. ಆದರೆ ಸುಮ್ಮನೆ ನಾನು ಹೇಳುವ ಮಾತೆ ಒಪ್ಪಿಕೊಂಡರೆ ಅಷ್ಟೇ ಸಾಕು, ತಿಳಿಯಿದೆ.
ಏ ಮಿಸ್ಟರ್ ರೆಡ್ಡಿ, ನೋಡು, ಗಂಡನಿಗೆ ಮೋಸ ಮಾಡಿ ಅಥವಾ ಹಣ ಬಂಗಾರಕ್ಕೆ ನಿನ್ನ ಹಾಸಿಗೆ ಬಲೆಗೆ ಬಿದ್ದು ಕಂಡ ಕಂಡವರಿಗೆ ಸೆರಗ ಹಾಸುವ ಏಸಿಯನ್ನೆಲ್ಲ ಈ ಭಾರತ ನಾರಿಯರು ನಾವಲ್ಲ. ನೋಡು, ಪರದೇಶರ ಸೂಳಿ ಅವಳು. ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ನನಗೆ ದಾರಿ ಬಿಡು, ನಾನು ಹೋಗುತ್ತೇನೆ.
ದಾರಿ? ಅಪರೂಪಕ್ಕೆ ಸಿಕ್ಕ ಜಿಂಕೆಯನ್ನು ಬೇಟೆಯಾಡಿ ಅದರ ಮಾಂಸವನ್ನು ಚಪ್ಪರಿಸಿ ಬಾರಿಸಿ ನೋಡದೆ ಬಿಟ್ಟರೆ ಈ ಬೇಟೆಗಾರನಿಗೆ ಅವಮಾನ ನೀಲ, ಅವಮಾನ. ಬಾರೇ ನನ್ನ ಚಂದ್ರ ಚಕೋರಿ, ಒಂದೇ ಒಂದು ಸಲ ಈ ಇಂದ್ರನ ಇಂದ್ರಿಯಕ್ಕೆ ಬಂದು ತಂಪೆರೆತು ಬಾರೇ ನನ್ನ ಬಣ್ಣದ
ದಾರಿಯಲ್ಲಿ ಒಂಟಿಯನ್ನು ಸಿಕ್ಕಿದಳೆಂದು ಮೋಸದಿಂದ ಸೀಲೆ ಕೆಡಿಸಲು ಬಂದರೆ ಪವಿತ್ರವಾದ ಈ ಹುಡುಗನಿಂದ ಸುಟ್ಟು ಬೂದಿಯಾಗುವ ಬಲಿ ಎಚ್ಚರ.
ಎಚ್ಚರ. ನಿನ್ನ ಉರಿಗಣ್ಣಿನಿಂದ ಸುಟ್ಟು ಹೋಗಲು ನೀನೇನು ದೇವಲೋಕದ ದೇವತೆ ಅಲ್ಲ, ಇದು ಭೂಲೋಕ. ನೀಲ, ಸುಮ್ಮನೆ ನಾನು ಕೇಳುವ ಮಾತಿಗೆ ಒಪ್ಪಿಕೊಂಡರೆ ಸರಿ. ನೀಲ, ಪ್ರೀತಿಯ ಹಕ್ಕಿಯಂತೆ ರೆಕ್ಕೆ ಬಿಚ್ಚಿ ಹಾರುತ್ತಾ ಈ ಗರುಡನ ಗೂಡಿಗೆ ಸದ್ದಿಲ್ಲದೆ ಬಂದು ಸೇರಿದರೆ ಸಾಕು ಎನ್ನುವರೆಗೂ ಇಬ್ಬರು ಮುದ್ದಾಡಿ ಈ ತಲೆಗೇರಿದ ಕಾಮದ ಮೂಡನ್ನು ಇಳಿಸಿಕೊಳ್ಳೋಣ. ಬಾರೇ ನನ್ನ ಬಣ್ಣದ ಬೋರಂಗಿಯೇ.
ನೋಡಿ, ನಾನು ನಿಮಗೆ ದಮ್ಮಯ್ಯ ಅನ್ನುತ್ತೇನೆ. ನನ್ನನ್ನು ಒಡಹುಟ್ಟಿದ ತಂಗಿ ಎಂದು ತಿಳಿದುಕೊಂಡು ಬಿಟ್ಟು ಬಿಡಿ ಅಣ್ಣ.
ಅಣ್ಣ ಮತ್ತು ಬಾಯಿ ಹೊಲಸು ಹೆಣ್ಣೆ. ನಮ್ಮಂತ ಕಾಮುಕರ ಮುಂದೆ ಅಣ್ಣ ತಂಗಿ ಎನ್ನುವ ಸೆಂಟಿಮೆಂಟ್ ಹೇಳಿದರೆ ಈ ನಿನ್ನ ಸುಂದರವಾದ ದೇಹವೆಂಬ ಬಿಳಿ ಗೋಡೆಗೆ ಸುಣ್ಣ ಬಳೆಯುವರು ಯಾರು? ನೀಲ,
ಏ ಮುಟ್ಟದಿರೋ ಪಾಪಾತ್ಮ, ಈ ನಿನ್ನ ನೀಚ ಕೈಗಳಿಂದ ಗರಿತೆಯ ಬಾಯಿ ಬೆಂಕಿಯನ್ನು ಕಾಮದ ಅತಿರೇಕದಿಂದ ಮೋಸದಿಂದ ನೈ ಪವಿತ್ರವಾದ ನದಿಯನ್ನು ಈ ನಿನ್ನ ಹೊಲಸು ನೀರನ್ನು ನನಗೆ ಮುಟ್ಸಬೇಡ. ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗು. ಹೊರಟು ಹೋಗಲು ನಾನೇನು 3 ತಿಂಗಳಿಗೆ ಹುಟ್ಟಿದವನಲ್ಲ. ನೀಲ, ಈ ನಿನ್ನ ದುಂಡಾದ ಶರೀರ ಮೈ ಮಾಟವನ್ನು ನೋಡಿ ಈ ನನ್ನ ಕಾಮತುಸೆ ಕಾರಂಜಿಯಂತೆ ಪುಟಿ ಪುಟಿದು ಹೇಳುತ್ತದೆ. ಬಾರೇ ನನ್ನ ಬಣ್ಣ.
ಏ ರೆಡ್ಡಿ, ಈ ನನ್ನ ಶರೀರದಲ್ಲಿ ಈ ನಿನ್ನ ಕೈ ಸೋಕಿದೆ ನಾನು ಹೆಣ್ಣಾಗೋದಿಲ್ಲ. ಈ ನಿನ್ನ ಪಾಪದ ರಕ್ತ ಕುಡಿಯುವ ಶಾಂಭವೇ ಆಗಬೇಕಾಗುತ್ತದೆ. ಬಲು ಎಚ್ಚರ.
ಶಾಂಭವೇ ಲೇ ಕೊಬ್ಬಿದ ಚವರಿ ಕೋಳಿಯತ್ತ ಹೆಣ್ಣೆ, ಶಾಂಭವಿ ಅವತಾರ ತಾಳಲು ನೀನೇನು? ಇದು ದೇವತ ಲೋಕವಲ್ಲ, ಇದು ಭೂಲೋಕ. ಇದು ಕಮ್ಮಂತ ಕಾಮುಕರ ಕರಾಳವಿಕ. ಸಿಕ್ಕ ಸಿಕ್ಕಲ್ಲಿ ನಿಮ್ಮಂತ ಹೊಟ್ಟಿ ಹೆಣ್ಣುಗಳು ಸಿಕ್ಕರೆ ಹೊತ್ತೊಯ್ದು ಮುಚ್ಚು ಮರೆಯಲ್ಲಿ ಉಂಡು ಬೀಸಾಕುವ ಪಾಪಾತ್ಮರ ಕಲಿಗಾರ.
ಯಾವ ರೂಪದಲ್ಲಿ ಬಂದಾದ್ರೂ ನಿನ್ನ ಮಗಳ ಮಾನ ಪ್ರಾಣ ಕಾಪಾಡುತ್ತಂತೆ.
ಏನಂದೆ ಶಿವ? ನೀಲಾ, ಈ ಜಗವನ್ನು ರಕ್ಷಿಸುವ ಶಿವನೇ ನಮ್ಮಂತ ಕಾಮುಕ ಬಂಡರಿಗೆ ಅಂಜಿ ಧೈರ್ಯ ಕಳೆದುಕೊಂಡು ಆ ಗಂಗೆಯ ತೊಡೆ ಮೇಲೆ ಹಾಯಾಗಿ ನಿದ್ರೆಗೆ ಜಾರಿರುವಾಗ ಆ ನಿನ್ನ ಶಿವನು ನಿನ್ನನ್ನು ರಕ್ಷಿಸಲು ಇಲ್ಲಿಗೆ ಬರುವನೇ? ಸಾಧ್ಯವಿಲ್ಲ, ಇಂಪಾಸಿಬಲ್. ಈ ಸಮಾಜದಲ್ಲಿ ನಾನೇ ರಾವಣ, ನಾನೇ ಶಿವ. ಬಾರೇ ನನ್ನ ಬಂಡದ ಪಾತ್ರ ಗಿತ್ತಿಯೇ.
ಏಕೆಗೆ ನನ್ನ ತಂಗಿಯ ಕೈ ಬಿಟ್ಟು ದೂರ ಸರಿ, ಇಲ್ಲವಾದರೆ ಈ ಕೊಡ್ಲಿಯಿಂದ ಹೊಡೆಯುವ ಹೊಡೆತಕ್ಕೆ ನಿನ್ನ ದೇಹ ಚಿತ್ರ ಚಿತ್ರವಾಗಿ ಜಂಗಲ್ಲಿನಲ್ಲಿ ಬೀಳುವುದು. ಎಚ್ಚರ ಮಗನ.
ಎಚ್ಚರ. ಓಹೋ ರಾಯಣ್ಣ, ಲೇ ದ್ರೌಪದಿಯನ್ನು ದುರ್ಯೋಧನ ಸೀರೆ ಬಿಚ್ಚುವಾಗ ಶ್ರೀಕೃಷ್ಣ ಆಗಮಿಸಿದಂತೆ ಇಂದು ಈ ಕಲಿಯುಗದಲ್ಲಿ ಈ ಸತಿ ಸಾವಿತ್ರಿಯ ಸೀರೆ ಬಿಚ್ಚಿ ಈ ರಾವಣ ಕಾಮದಾಟ ಆಡುವಾಗ ಈ ರಾಯಣ್ಣನಾಗಮನವೇ.
ಏ ಮುಚ್ಚು ಬಾಯ್ ಬದ್ಮಾಸ್, ಜನಪ್ರತಿನಿಧಿಗಳಿಂದ ಓಟು ಪಡೆದುಕೊಂಡು ಆರಿಸಿ ಹೋಗಿ ಜನರ ಸಂರಕ್ಷಣೆ ಮಾಡಬೇಕಾದವನೇ ಈ ದೇಶದ ಹೆಣ್ಣು ಮಾನಪಾನ ಕಳೆಯುವ ನಿಮ್ಮಂತ ನೀಚರನ್ನು ಬದುಕಲು ಬಿಟ್ಟರೆ ಈ ನನ್ನ ತಂಗಿಯಂತ ಅದೆಷ್ಟೋ ಮಾನಿನಿಯರ ಮಾನ ಕಳೆಯುವುದರಲ್ಲಿ ಸಂದೇಹವಿಲ್ಲ. ಲೇಖಕ್ಕೆ ಈ ರಾಜಕೀಯ ಎಂಬ ರಣರಂಗದಲ್ಲಿ ಉಪ್ಪು ಇಲ್ಲದೆ ಉರಿದವನ ಅಟ್ಟಹಾಸವನ್ನು ಮೆಟ್ಟಿ ಹಾಕಲು ಈ ರೈತ ಗಂಡುಗೊಡಲಿ ಹಿಡಿದು ರೊಚ್ಚಿಗೆದ್ದ ರೈತನಾಗಿ ಬಂದಿದ್ದಾನೆ, ಕೆಂಗೆಟ್ಟ ರೈತನಾಗಿ.
ಕೆಂಗೆಟ್ಟ ರೈತ. ನಿನ್ನಂತ ಸಾವಿರಾರು ರೈತರು ರೊಚ್ಚಿಗೆದ್ದು ಏರಿ ಬಂದವರನ್ನು ಸತ್ತಿಲ್ಲದೆ ಸುಡಗೋಡಕ್ಕೆ ಕಳಿಸಿದ ಮಗ ನಾನು. ಲೇರಯ, ತಪ್ಪಗೆ ಮೂರು ಮುಚ್ಚಿಕೊಂಡು ಇಲ್ಲಿಂದ ಹೋಗ್ತಾ ಇದ್ರೆ ಸರಿ, ಅಕಸ್ಮಾತ್ ಅಪ್ಪಿ ತಪ್ಪಿ ಇಲ್ಲೇ ನಿಂತಿದ್ದೆ ಆದರೆ ನಿನ್ನ ಗಂಡ ಸ್ಥಳದ ನರಗಳನ್ನು ಕಟ್ಟು ಮಾಡಿ ಇದ್ದು ಇಲ್ಲದ ಜೀವಂತ ಸಮವಂತೆ ಮಾಡಬೇಕಾಗುತ್ತದೆ. ಎಚ್ಚರ.
ಲೇ, ನಿನ್ನ ಬಳ್ಳು ಅವಾಜಿಗೆ ಹೆದರಿ ಬೆಂಡೆಕಾಯಿಂದ ಮುದ್ರಿಕೊಳ್ಳುವ ಮನುಷ್ಯ ನಾನಲ್ಲ. ನಾ ಎಂದು ನನ್ನೆದುರು ಜಂಬ ಕೊಚ್ಚಿಕೊಳ್ಳುವರ ಬಂಡ ಸೂಳೆ ಮಕ್ಕಳಿಗೆ ಎದೆ ಗುಂಡಿಗೆಯನ್ನೇ ಸೀಳಿ ಹಸಿ ರಕ್ತ ಕುಡಿಯುವ ರಕ್ತ ಬೀಜಾಸುರ ನಾನು. ಇವತ್ತಿಗೆ ಕೊನೆಯಾಯಿತಲೇ ನಿನ್ನ ದರ್ಪಕ್ಕೆ ಕೊನೆಯ ಚರಣ ಹೇಳಲು ಬಂದಿದ್ದಾನೆ ಜೈ ಭೀಮೇಶ್ವರ.
ಅಣ್ಣ, ಬೇಡ ನೋಡೋಣ. ಈ ಪಾಪಿಯನ್ನು ಕೊಲ್ಲುವುದು, ಮನೆಯಲ್ಲಿ ಸಾಕಿದ ನಾಯಿಯನ್ನು ಕೊಲ್ಲುವುದು ಎರಡು ಒಂದೇ. ಬಿಟ್ಟು ಬಿಡೋಣ ಪಾಪಿಷ್ಟನ.
ತಂಗಿ, ಇಂಥ ನೀಚ ನರ ರಾಕ್ಷಸನ ಮೇಲೆ ಕರುಣೆಯೇ?
ಅಣ್ಣ, ಈ ಪಾಪಿಯನ್ನು ಕೊಂದು ಇವನೊಬ್ಬ ಹೆಸರದಂತೆ, ಅದಕ್ಕಂತೆ ಈ ನಿನ್ನ ಧರ್ಮದ ಕೈಗಳಿಂದ ಅಪಪವಿತ್ರವನ್ನು ಮಾಡಿಕೊಳ್ಳಬೇಡ. ನೋಡು, ಇವನಿಗೆ ಪ್ರಾಣ ಭಿಕ್ಷೆಯನ್ನು ಕೊಟ್ಟು ಬಿಡಣ್ಣ. ನನ್ನ ಹೆಸರು ಹೇಳ್ಕೊಂಡು ಬದುಕಲಿ.
ಇಂಥ ತಾಯಿ ಗಂಡರನ್ನು ಬದುಕಲು ಬಿಟ್ಟರೆ ಅದೆಷ್ಟೋ ಮಾನಿನಿಯರ ಮಾನ ಕಳೆಯುವುದರಲ್ಲಿ ಸತ್ಯವನ್ನೇ ಸಿಗರೇಟನ್ನಾಗಿ ಮಾಡಿಕೊಂಡು ಮಾನವಂತ ಹೆಣ್ಣು ಮಕ್ಕಳನ್ನು ಶೀಲವನ್ನೇ ಸುಟ್ಟು ಹಾಕುತ್ತಾರಮ್ಮ ಇಂಥ ನೀಚ ಭ್ರಷ್ಟ ರಾಜಕಾರಣಿಗಳು. ಇಂಥ ಬೀದಿ ಕಾಮಕರಿಗೆ ಕರುಣೆ ತೋರಿಸುತ್ತಾ ಹೋದರೆ ನಮ್ಮ ದೇಶದ ಸಂಸ್ಕೃತಿಯನ್ನೇ ಹಾಳು ಮಾಡಿಬಿಡುತ್ತಾರಮ್ಮ ಇಂಥ ನೀಚ ಭ್ರಷ್ಟರು.
ನೋಡ, ಅವರ ಮಾಡಿದ ಕರ್ಮದ ಫಲಗಳನ್ನು ಅವರು ಅನುಭವಿಸುತ್ತಾರೆ. ಆದರೆ ಈ ನಿನ್ನ ಕರ್ಮದ ಕೈಗಳಿಂದ ನೀನು ಬಿಟ್ಟು ಬಿಡೋವರು.
ಲೇ, ಈ ನನ್ನ ತಂಗಿ ಹೇಳಿದ್ದಾಳೆಂದು ಇವತ್ತು ನಿನ್ನ ತಾಯಿ ಹೊಟ್ಟಿ ತಣ್ಣಗಿದೆ. ಲೇಖಗೆ ಈ ನಾನು ಹೇಳುವ ಮಾತನ್ನು ಕೇಳಿಸಿಕೋ. ನಿನ್ನಲ್ಲಿ ಅಧಿಕಾರವಿದೆ, ಹಣದ ಬಲವಿದೆ, ರಾಜಕೀಯ ಕೈವಾಡವಿದೆ ಎಂದು, ಕಾನೂನು ನಿನ್ನ ಕೈಯಲ್ಲಿದೆ ಎಂದು ಕಂಡ ಕಂಡ ಸ್ತ್ರೀಯರ ಮೇಲೆ ನಿನ್ನ ಕಾಮದ ಕುಡಿನೋಟ ಹರಿಸಿದ್ದೇ ಆದರೆ ನೀನೆಲ್ಲೇ ಇರು, ಹುಡುಕಾಡಿಕೊಂಡು ಬಂದು ನಿನ್ನ ಘಟವನ್ನು ಉರುಳಿಸುವೆ. ಹೋಗಿ ಬದುಕೋ ಹೋಗು.
ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ನೀನು ಬರೆದು ಹೋಗದಿದ್ದರೆ ಇಷ್ಟೊತ್ತವರೆಗೆ ಇಂದು ನನ್ನ ಶೀಲವನ್ನು ಹದ್ದಿನಂತೆ ಹರಿದು ಬೀಸಾಕ್ತಿದ್ದ ಪಾಪಿ.
ತಂಗಿ, ದೇವರು ದೊಡ್ಡವನಮ್ಮ. ಕೊಲ್ಲುವನೊಬ್ಬನಾದರೆ ಕಾಯುವನು ಇನ್ನೊಬ್ಬನು ಇದ್ದೇ ಇರುತ್ತಾನೆ. ಆ ಅಂದ ಹಾಗೆ ಮನೆಯಲ್ಲಿ ಎಲ್ಲರೂ ಆರಾಮವಾಗಿದ್ದಾರೆ ಅಮ್ಮ?
ಅಣ್ಣ, ಎಲ್ಲಿ ಆರಾಮ ತರ್ತಿದೀಯಣ್ಣ? ಸಣ್ಣ ಮೈದನ ಆ ನರವಿಗ್ರಹರ ಪಾಟೀಲರ ಮಾತನ್ನು ಕೇಳಿ ಬಾವನವರು ಅಕ್ಕನ ಕೊಲೆ ಮಾಡಿದ್ದಾರೆ ಎಂದು ಕೈಗೆ ಬೇಡೆ ಹಾಕಿ ಎಳೆದುಕೊಂಡು ಹೋದ ನನ್ನ, ಎಳೆದುಕೊಂಡು ಹೋದ.
ತಂಗಿ, ಏನು ಹೇಳುತ್ತಿರುವಿಯಮ್ಮ?
ಸತ್ಯವನ್ನೇ ಹೇಳ್ತಾ ಇದ್ದೀನಣ್ಣ. ನಮ್ಮಂತ ನೀತಿವಂತರಿಗೆ ಸತ್ಯ, ನ್ಯಾಯ, ಧರ್ಮ ಎಂದಿಗೂ ಸತ್ತು ಹೋಗಿದೆಯನ್ನ, ಎಂದು ಸತ್ತು.
ತಂಗಿ, ಸತ್ಯ, ಧರ್ಮ, ನ್ಯಾಯ, ನೀತಿ ಎಂದು ಸಾಯುವುದಿಲ್ಲಮ್ಮ, ಅದು ಎಂದೆಂದಿಗೂ ಚಿರಂಜೀವಿ. ಜೇಡೆ ಕೇಕೆ ಅಂತವರ ಕಪಿಮುಷ್ಟಿಗಳ ಕೈಯಲ್ಲಿ ಸಿಕ್ಕು ಇದ್ದು ಸತ್ತಂತಾಗಿದೆಯಮ್ಮ, ಇದ್ದು ಸತ್ತಂತಾಗಿದೆ. ಹಾ ತಂಗಿ, ನೀನು ಮನೆಗೆ ನಡೆ, ನಾನು ಸ್ವಲ್ಪ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರುತ್ತೇನೆ.
ಆಯ್ತು.